ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಬೇಲೂರಿಗೆ ಬಂದಿದ್ದೀವಿ. ಚನ್ನಕೇಶವ ದೇವಾಲಯ ಇದು ಹಾಸನ ಜಿಲ್ಲೆಯಲ್ಲಿ ಇರೋದಿದು. ಹನ್ನೆರಡನೇ ಶತಮಾನದಂತೆ ದೇವಸ್ಥಾನ. ಹೊಯ್ಸಳರಿದ್ರಲ್ಲ ಆವಾಗಿಂದ. ನೋಡಿ, ಧರ್ಮಸ್ಥಳಕ್ಕೆ ಹೋಗುವಾಗೆಲ್ಲ ಬರ್ತಾ ಇದ್ವಿ ಈ ಸೈಡು, ಅದೇ ಬಂದಿರಲಿಲ್ಲ ಯಾವಾಗಲೂ. ಇದೇ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು. ಎಲ್ಲ ಸ್ಕೂಲ್ ಮಕ್ಕಳು. ಇದು ಚಪ್ಪಲಿ ಬಿಡೋ ಜಾಗ. ಇದು ಪ್ರವೇಶ ದ್ವಾರ.
బస్సులా?
ಎಷ್ಟ್ ಚೆನ್ನಾಗಿದೆ ನೋಡಿ. ನೋಡಿ, ಹೇಳು. Chennakeshava temple, Belur district, Hassan. Y ಹೊಯ್ಸಳರ ಈ ಪವಿತ್ರ ಸ್ಮಾರಕಗಳನ್ನು ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸೇರ್ಪಡಿಸಲಾಗಿದೆ. ಹಳೇ ಕಾಲ ದೇವಸ್ಥಾನ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ತಂಭ, ಸ್ತಂಭಗಳು. ಇಲ್ಲಿ ಪ್ರಸಾದ ಮತ್ತೆ ಬುಕ್ಗಳ ಮಾರಾಟ ಸ್ಟಾಲ್, ಬುಕ್ ಸ್ಟಾಲ್ ಇದು. ಹನ್ನೆರಡನೇ ಶತಮಾನದ ಅಂದ್ರೆ ನೋಡಿ. ಒಳಗಡೆ ಹೋಗೋಣ, ದೇವಸ್ಥಾನದ ಒಳಗಡೆ ನೋಡೋಣ.
ಗರುಡ ದೇವರು. ಇದು ಒಳಗಡೆ. ಇದು ಮೇಲೆ ಹತ್ತಕ್ಕೆ, ದೇವಸ್ಥಾನಕ್ಕೆ ಹೋಗೋಕ್ಕೆ. ಮುಟ್ಟಬಾರ್ದು ಅಂತ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ.
This is this one only I was talking about.
Architecture ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಗಂಟೆ ಹೊಡೆಯೋದೇನೋ ಇದು. ಆ ಫೋಟೋ ಏನು ತೆಗಿಬಾರ್ದು, ವಿಡಿಯೋ ತೆಗಿಬಾರ್ದು ಅಂತ ಹಾಕಿದ್ದಾರೆ. ಇಲ್ಲಿ ನೋಡಿಪ್ಪ ಎಷ್ಟು ಚೆನ್ನಾಗಿದೆ, ವಾವ್. ಇಲ್ಲಿ ತೆಂಗಿನಕಾಯಿ ಹೊಡೆಯೋದೇನೋ. ದೇವ್ರ ತೋರ್ಸಕ್ ಕೊಡ್ತಾ ಇಲ್ಲ
Just stand here.
ಅಂತ ಹೇಳ್ತಾರೆ. ಫೋಟೋ ತೆಗಿಬಾರ್ದಂತೆ ದೇವ್ರದ್ದು.
ಶ್ರೀ ದೇವರ ಶೇಷವಾಹನ ಅಂತೆ. ಎಷ್ಟು ಚೆನ್ನಾಗಿದೆ ಪಂಜು ಒಳಗಡೆ, ತುಂಬಾ ಸಖತ್ತಾಗಿದೆ. ದೇವ್ರ ಮತ್ತೆ ತುಂಬಾ ಚೆನ್ನಾಗಿದೆ ನೋಡಕ್ಕೆ.
ಹ್ಮ್ ಬೇಲೂರು ದೇವಸ್ಥಾನದ. ಹ್ಮ್.
ನಮ್ ಲವಿತ್ಗೆ ಶಂಭು ಶಂಕರ ಮಹಾದೇವ, ಶಂಭು ಶಂಕರ ಮಹಾದೇವ. ಅವನ್ಗದೇ ಎಲ್ಲಾದ್ರೂ ಹೋಗ್ಲಿ, ಫಸ್ಟ್ ಶಂಭು ಶಂಕರ ಮಹಾದೇವ ಹೋಗೋಣ, ಗಣಪತಿ ಹೋಗೋಣ ಅಂತಾನೆ.
ಈ ಅಂಕಲ್ ಕೇಳೋಣ, ಬೇರೆ
ಎಷ್ಟು ಕಲೆಗಳು ನೋಡಿ ಇಲ್ಲಿ, ಎಷ್ಟು. Thank you thank you. ಎಷ್ಟು ಡೀಟೇಲ್ ಆಗಿ ಮಾಡಿದ್ದಾರೆ ನೋಡಿ.
Lakshmi Janardhana.
ಇಲ್ಲಿ ನೋಡಿ, ಎಲ್ಲರೂ ಕಿಸ್ ಮಾಡ್ತಿದ್ದಾನೆ.
ಅಲ್ಲಿ ನೋಡಿ ಮೂರ್ ಮಾಡಿ ಮಿಸ್ ಅಲ್ಲಿ ಮೂವರ್ನ ಒಂದೇ ತೋಲಿಕ್ಕಿದಾಗ ಮಾಡ್ಯಾರ. ಅಲ್ಲಿ ಮೂವರ ಮುಖಗಳು ಸಣ್ಣ ಸಣ್ಣ.
ಚೆನ್ನಕೇಶವ ಅಂದ್ರೆ ಕೃಷ್ಣನೇ.
Nut, bolt, washer are chiseled in such a way limestone. nine hundred years back they're designing nut, bolt, washers made up of stone. Look here, elephants raw represent strength.
ಒಂಬೈನೂರು ವರ್ಷದಂತೆ ನೋಡಿ.
Lions represent courage. Horse represents speed. This one new finishing. This one a old finishing. Workmanship between old and new. These are all restoration work. In those days made up of many money. Today only money money.
ಇದು ಹಳೇದಂತೆ, ಇದು ಹಳೇದು, ಇವಾಗ ಹೊಸದಾಗಿ ಇದು ಮಾಡಿರೋದಂತೆ. ಇದು ಹೊಸದಾಗಿ ಮಾಡಿದ್ದಾರೆ, ಇದು ಹಳೇದು.
ಹೋಗಿ ಮುಂದೆ ಹೋಗಿ ಹಂಗೇನೆ ಮೂವ್ ಆಗ್ಬೇಕು.
Please don't touch the sculptures ಅಂತ ಹಾಕಿದ್ದಾರೆ.
light ಮಾಡಿದ್ದಾರೆ.
ನರಸಿಂಹಸ್ವಾಮಿ
Fourteen links means fourteen words. Below the earth seven, above the earth seven. This one masterpiece of our temple, Narasimha, Lion God. He killed the demon Hiranyakashipu and taking intestine. Intestine of the demon looks like a garland. See it, tongue is very sharp. And finger also pierced to the knee.
Ganapati.
Here Ganesh, Ganesh having eight hands, dancing and children were worshipping for better result.
ಎಂಟು ಕೈ ಅಂತ ನೋಡಿ ಗಣೇಶನಿಗೆ ಡ್ಯಾನ್ಸ್ ಮಾಡೋ ರೀತಿಯಲ್ಲಿದೆ. ಮಕ್ಕಳು ಬಂದು ಯಾವಾಗ್ಲೂ ಪಾಸ್ ಮಾಡಿ ಅಂತ ಇಲ್ಲಿ ಬೇಡ್ಕೊಳ್ತಾರಂತೆ
Platform slippers with gap. Today's fashion, madam. Look here, here sun god Surya Bhagavan. His chariot Aruna is rider Aruna.
ನೋಡಿ.
Aruna comes in seven horses.
ಆವಾಗ್ಲೇ ಹಿಲ್ slippers ಇತ್ತಂತೆ ನೋಡಿ.
Each horses, each color of rainbow.
ಚಪ್ಪಲಿ ಹಾಕೊಂಡಿರೋ ದೇವ್ರು.
Seven colors are seven days in a week.
ಇಲ್ಲಿ ಕೆತ್ತನೆ ನೋಡಿ, ಇಲ್ಲಿ ಕೆತ್ತನೆ ಮಾಡಿದಾರಲ್ಲ, ಈ ಕೆತ್ತನೆಯಲ್ಲಿ ಶೂಸ್ ನೋಡಿ.
Look here, Vishnu have two horses, two wives, two Lakshmi temple. One goddess of wealth, Sri Devi.
ಇವಾಗ ಈ fashion ಅಂತೆ ಅದರ ಇವಾಗ ಚಪ್ಪಲಿಗಳು.
That one goddess of earth, Bhudevi, Sri Devi and Bhudevi temple. This one pillared hall, meant for marriage purpose. That one later addition, three hundred years later. Even today here the Buddha is Another Vishnu temple called Veeranarayana. One more Vishnu temple.
Vishnu temple ಅಂತ ಎದುರುಗಡೆ ಕಾಣಿಸ್ತಾ ಇರೋದು
ನೀವು ಹೋಗ್ತೀರೋ ಇಲ್ಲ ನಾವು ಹೋಗೋದು? ಎರಡರಲ್ಲಿ ಒಂದು ಕೆಲಸ ಮಾಡಿ.
ವಿಷ್ಣು ವಿಷ್ಣು ಟೆಂಪಲ್ ಅಂತ ಇದು. ಮತ್ತೆ ಇಲ್ಲಿ ಮದ್ವೆಗಳೆಲ್ಲ ನಡೆಯುತ್ತಂತೆ, ಇದು ಮದ್ವೆಗಳೆಲ್ಲ ನಡೆಯುತ್ತಂತೆ. ಇದು ಎದುರುಗಡೆ ಶ್ರೀದೇವಿ ಭೂದೇವಿ ಟೆಂಪಲ್ ಅಂತ ಇದು ನೋಡಿ. ನರಸಿಂಹಸ್ವಾಮಿ ಹಿರಣ್ಯಕಶಿಪು ಹೊಟ್ಟೆ ಬಗ್ದು ಕರಳ ಮೇಲೆ ಹಾಕೊಂಡಿರೋದು ಇದು. ತುಂಬಾ ಚೆನ್ನಾಗಿದೆ, ತುಂಬಾ ಡೀಟೇಲಿಂಗ್ ಆಗಿದೆ. ಇದು ಗಣೇಶ ಅಂತ ಎಂಟು ಕೈ ಡ್ಯಾನ್ಸ್ ಮಾಡೋ ರೀತಿಯಲ್ಲಿದೆ. ಮಕ್ಳು ಇಲ್ಲಿ ಬಂದು ಬೇಡ್ಕೊಳ್ತಾರಂತೆ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಬೇಕು ಅಂತ. ಇದು ಕುದುರೆಗಳು ಮಾಡ್ತಾರೆ.
ಕ್ರಾಸ್.
Those days, they had done
ಇಲ್ಲಿ ಕೆತ್ತನೆ ಮಾಡಿರೋರಿಗೆ ಬೆಲೆನೇ ಕಟ್ಟಕ್ಕಾಗಲ್ಲ ನಿಜವಾಗ್ಲೂ.
The same statue is also very big. Four meters Lord Vishnu, white bowl, Varaha. He killed the demon Hiranyaksha with three goddesses on earth and the Bhumi. Sugarcane represents sweet. Fruit also represents sweet. Love is more sweet. Love goes together. See, this is the act scene of Mahabharata called Draupadi Swayamvara. One of the Pandava, his name Arjuna, he was famous in archery. Here, Arjuna eating a fish on the top, seeing below oil bowl, the reflection of the oil bowl, arrow directly knocked away the fish. Formerly, Arjuna had bow. Even string of bow is made up of one stone. If touch this string, possible to some sound. But people thought, if knock this string, possible to some musical sound, like sa, re, ga, ma, pa, re.
hmm. ಪಾದಗಳು ನೋಡಿ.
Temple can be divided into two portions. Again, we enter the human face. This one got it in Parama.
ಇಲ್ಲಿ ಗಣೇಶ ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸಿಂಗ್ ಮಾಡೋ ರೀತಿಯಲ್ಲಿ. ಏನ್
Stunning.
ಇಲ್ಲಿ ದ್ರೌಪದಿ ಅರ್ಜುನ ಅಂತೆ ಮದ್ವೆ ಆಗಿರೋ ಸನ್ನಿವೇಶ ಇಲ್ಲಿ ಕೆತ್ತಿದಾರಂತೆ.
Look there, these are all different dancing statues like Mudrika, Renuka, Rohini, Chandrika. Local language Kannada have Kannada, Kannada in three.
ಎಲ್ಲದಕ್ಕೂ ಸ್ಟೋರೀಸ್ ಇದೆಯಪ್ಪ, ಎಲ್ಲದಕ್ಕೂ ಸ್ಟೋರೀಸ್ ಇದೆ.
Old Kannada, Middle Kannada, New Kannada. This is old Kannada inscription.
ಈಗ ಸರಿ ರವಣ.
Only professors can read. Nowadays we speak Old Kannada.
ಹ್ಮ್. ದೇವಸ್ಥಾನ ಇದೆಲ್ಲ ನೋಡ್ಬೇಕಾಗಿರೋದೇನೆ. ಟೈಮ್ ಮಾಡ್ಕೊಂಡು ಇದೆಲ್ಲ ಬಂದ್ ನೋಡಿ, ಎಷ್ಟು ಡೀಟೇಲ್ ಆಗಿದೆ ಅಂದ್ರೆ ನಿಮ್ಗೆ ನಿಜವಾಗಿ ಸಂತೋಷ ಆಗ್ಬಿಡುತ್ತೆ ಇದ್ ನೋಡಿದ ತಕ್ಷಣನೇ. ಆ ಕಾರ್ವಿಂಗ್ ನೋಡಕ್ಕೆ ಅಷ್ಟೊಂದು ನಿಜವಾಗ್ಲು ಎಷ್ಟು ಪುರ್ಸೊತ್ತಿಂದ ಮಾಡಿದಾರಪ್ಪ ದೇವರೇ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕಿಟಕಿಗಳು ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅವರು. ಕಿಟಕಿಗಳು ನೋಡಿ ಕೆತ್ತಿರೋದು ಎಷ್ಟು ಚೆನ್ನಾಗಿದೆಯಪ್ಪ, ಎಷ್ಟು ಚೆನ್ನಾಗಿದೆ. ಅದೇ ಹೇಳ್ತಾರಲ್ಲ, ಎಲ್ಲದಕ್ಕೂ ನೋಡೋದಕ್ಕೂ ಟೈಮ್ ಬರ್ಬೇಕು ಅಂತ. ನಾವ್ ಇಲ್ಲಿಂದಾನೇ ಹೋಗ್ತೀವಿ, ಅಲ್ಲಿ ಹೋಗೋದೇ ಇಲ್ಲ. ತುಂಬಾ ಚೆನ್ನಾಗಿದೆ, ನೋಡ್ಬೇಕಾಗಿರೋದು. ಗೈಡ್ ಬೇಕಂದ್ರೂ ಸಿಗ್ತಾರೆ ನಿಮ್ಗೆ.
ಬೀಳುತ್ತೆ ಫೋಕಸ್ ಲೈಟ್ ನೋಡಿ ಅಲ್ಲಿ ಲೇಸರ್ ಲೈಟ್. ಆ ಮಧ್ಯದಲ್ಲಿ ನರಸಿಂಹನ ಅವತಾರ ಇದೆ. ಆ ನರಸಿಂಹನ ಪಕ್ಕದಲ್ಲಿ ಬಳ್ಳಿಗಳಿದೆ ನೋಡಿ, ಅಲ್ಲಿ ದಶಾವತಾರ ಮಾಡಿದ್ದಾರೆ. ಇಲ್ಲಿ ಮೊದಲನೇದಲ್ಲಿ ನೀರ್ ಕಾಣುತ್ತೆ, ಮತ್ಸ್ಯ ಅವತಾರ.
ದಿಶಾ ಅವತಾರ ಕೆತ್ತನೆ ಅಂತ ಇದೆ ನೋಡಿ. ಎಲ್ಲ ಸ್ಕೂಲ್ ಮಕ್ಳು ಬಂದ್ಬಿಟ್ಟಿದ್ದಾರೆ ರಜೆಗಳಿಗೆ.
ನೀವ್ ಎಲ್ಲಿಂದ ಬಂದಿರೋದು? ಯಾದಗಿರಿಯಿಂದನಾ? ಇದು ಕಲ್ಯಾಣಿ ನೋಡಿ. Mamta Food Court ಅಂತ ನನ್ನ ಯೂಟ್ಯೂಬ್ ಚಾನೆಲ್, ಸಬ್ಸ್ಕ್ರೈಬ್ ಮಾಡಿ. ಏನ್ ಹೇಳಿ? Mamta's Food Court ಯೂಟ್ಯೂಬಲ್ಲಿ. ಕಲ್ಯಾಣಿ ಇದು. ಅಲ್ಲಿ ಆಮೆ ನೋಡಿ, ಇಲ್ಲಿ ಆಮೆ ಕಾಣಿಸ್ತಾ ಇದೆ. ಇದು ಒಳಗಡೆ ಹೋಗೋದು ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ. ಒಳಗಡೆ ವಿಡಿಯೋ ತೆಗಿಯಂಗಿಲ್ಲ, ಸ್ವಲ್ಪ ಅಷ್ಟೇ. ಮಹಾಲಕ್ಷ್ಮಿ ದೇವಸ್ಥಾನ, ಮಹಾಲಕ್ಷ್ಮಿ ದೇವಿ. ಹ್ಮ್.
ರಂಗನಾಯಕಿ ಅಮ್ಮನವರಂತೆ ದೇವಸ್ಥಾನದ ಒಳಗಡೆ ಬಾಗ್ಲು ಹಾಕ್ಬಿಟ್ಟಿದ್ದಾರೆ. ಏನೇನು ಪೋಸಲ್ಲಿ ಫೋಟೋಸ್ ತಗೊಳ್ತಿದ್ದಾರೆ ಮಕ್ಕಳು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ರಥ ಇದು. ಇಲ್ಲೆಲ್ಲ ತಿನ್ನೋಕ್ಕೆಲ್ಲ ಆಚೆ ಎಲ್ಲ ಸಿಕ್ಕತ್ತೆ. ದಾಸೋಹನ ನಡೆಯುತ್ತೆ. ಶ್ರೀ ಚೆನ್ನಕೇಶವ ಸ್ವಾಮಿ ಪ್ರಸಾದ ನಿಲಯ.